ಬಟ್ ಓಕೆ, ಈಗ ಒಳ್ಳೆ ಸಿನಿಮಾ ಬರೋದೇ ಕಷ್ಟ ಅಂತ ಅನ್ಸ್ಕೊಂಡಿದ್ದೆ ಈಗ ಸದ್ಯಕ್ಕೆ. ಸೊ ಹಂಗಾಗಿ ಇದೊಂದು ಒಳ್ಳೆ ಸಿನಿಮಾ ಅಂತ ಅನ್ಸ್ಕೊಂಡಿದೆ. ನನಗನ್ಸೋದು ಸಿನಿಮಾ ಸೋತಿರ್ಬೋದು, ಬಟ್ ಸತ್ತಿಲ್ಲ ಸಿನಿಮಾ, ಯಾವತ್ತೂ ಇದು ಬದುಕಿರುತ್ತೆ kerebete ಅನ್ನೋ ಸಿನಿಮಾ. Thank you. Gowrishankar ಹೇಳೋದು ಸದ್ಯಕ್ಕೆ ಪ್ರೊಡಕ್ಷನ್ ಮಾಡಲ್ಲ ಅಂತ. ಮಾಡ್ತಾರೆ ಅವರು. ಅವರು ರೈತರು, ನಾವು ರೈತರು, ಬರಡು ಭೂಮಿಲಿ ಭತ್ತ ಬೆಳೆಯೋರು ನಾವೆಲ್ಲ. ಪ್ರಯತ್ನ ಇದ್ದೇ ಇರುತ್ತೆ ನಮ್ದೆಲ್ಲ, ಯಾವತ್ತೂ ಪ್ರಯತ್ನ ಇರುತ್ತೆ. ಈ ಪ್ರಯತ್ನ ಯಾವತ್ತೂ ನಿಲ್ಸಲ್ಲ, ಖಂಡಿತ ಸಿನಿಮಾ ಮಾಡ್ತಾರೆ ಅವರು. ಸದ್ಯಕ್ಕೆ ಸ್ವಲ್ಪ ನೋವಾಗಿರುತ್ತೆ, ಹಾಕಿದ ದುಡ್ಡು ಬಂದಿರಲ್ಲ ಅನ್ನೋದು. ಪ್ರೊಡಕ್ಷನ್ ಇದೆಯಲ್ಲ, ಅದೊಂಥರ ಹುಚ್ಚು. ಒಂದು ಸತಿ ಶುರು ಮಾಡಿದ್ರೆ ಅದನ್ನು ನಿಲ್ಸೋಕ್ಕಾಗಲ್ಲ ಯಾವತ್ತೂ. ಮಾಡ್ತಾರೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಖಂಡಿತ ಅವ್ರ ಕಡೆಯಿಂದ ಸಿನಿಮಾ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.